ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ರುಚಿ ರುಚಿಯಾಯಿನ ಟೈಸನ್ ಕೋರಿದ ಒಂಜಿ ಕಜಿಪ್ ಮಲ್ಪುಗ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಅಂಚನೆ ನಿಗಲೆ ಈ ವಿಡಿಯೋ ಇಷ್ಟ ಆಂಡ ಆಯ್ನಾತ್ ಜನಕ್ಕೆ ಶೇರ್ ಮಲ್ತದ ನಮ್ಮ ಚಾನಲ್ಗೆ ಸಪೋರ್ಟ್ ಮಲ್ಪಲೆ. ಇತ್ತೆ ಈ ಕಜಿಪು ಮಲ್ಪರೆ ಯಾನ್ ಒಂಜಿ ಪ್ಯಾನ್ಗ್ ಒಂತೆ ಕೆಂಪು ಮುಂಚಿ ಪಾಡೊಂದುಲ್ಲೆ. ಒಂಜಿ ಪತ್ತಿರುವ ಕೆಂಪು ಮುಂಚಾವು ಅವೆನ್ ನಮ್ಮ ಶೋಕು ಒಂತೆ ಪೊರ್ತು ಪೊತ್ಪೊಡು ಇಂಚ. ಬೊಕೊಂತೆ ಒಂಜಿ ರಡ್ಡ್ ಡ್ರಾಪ್ಸ್ ಆತ್ ಎಣ್ಣೆ ಪಾಂಡ ಯಾವುಂಡು ಪೊತ್ತುದಿತ್ತೆ ಒಂಜಿ ಪ್ಲೇಟ್ಗ್ ದೆತ್ತಿ ಒನ್ಗ. ಯಾನ್ ಎಣ್ಣೆ ಪಾಡುನ ಒಂಜಿ ರಡ್ಡ್ ಡ್ರಾಪ್ಸ್ ಅವು ವಿಡಿಯೋ ಮಿಸ್ ಆಂಡ ಅಂಚ ನಿಕ್ಲೆ ಪಂಡೆ. ಇತ್ತೆ ಅವೇ ಪ್ಯಾನ್ಗೆ ಯಾನ್ ತುಲೆ ಚಕ್ಕೆ ಲವಂಗ ಬೊಕ್ಕ ಚೂರು ಎಡ್ಡೆ ಮುಂಚಿ, ಕಾಲು ಚಮಚ ಮೆತ್ತೆ, ಒಂದು ಚಮಚ ಜೀರಿಗೆ, ಎರಡು ಚಮಚ ಕೊತ್ತಂಬರಿ ಬೊಕ್ಕ ಒಂತೆ ಬೇರ್ ಸೊಪ್ಪು ಪಾಡಿಯೆ. ಗರಂ ಮಸಾಲ ಅಡಿತಿನ ಚಕ್ಕೆ ಲವಂಗ ಬೊಕ್ಕ ಒಂಜಿ ಏಲಕ್ಕಿ ಈತ್ ಪಾಂಡ ಯಾವುಂಡು. ಉಂದೆನ್ ನಮ್ಮ ಎಣ್ಣೆ ಪಾಡಂದೆ ಪೊತ್ಪೊಡು. ಐಕ್ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂತೆ ಜಾಸ್ತಿನ ಬೋಡು, ಒಂದು ಎಲ್ಲೆಲ್ಲೆ ಎಸಳು ಬೆಳ್ಳುಳ್ಳಿ ಅಂಚಾರ್ದು ಒಂಜಿ ಪದಿನೈದು ಎಸಳು ಪಾಡೊಂದೆ. ಮಲ್ಲ ಮಲ್ಲ ಎಸಳು ಇತ್ತಂಡ ಒಂಜಿ ಎಲೆನ್ಮ ಯಾವುಂಡು. ಐಕ್ ಒಂಜಿ ರಡ್ಡ್ ಮೂಜಿ ತುಂಡು ಶುಂಠಿ ಪಾಡಿಯ. ಉಂದೆನ್ಲ ಚೂರು ಪೊತ್ಪುಗ. ಆಕಿನ ನಮ್ಮ ಒಂಜಿ ಎಲ್ಯ ತುಂಡು ಯಾವ ಪುಳಿ ಜಾಸ್ತಿ ಪಾಡೊಡ್ಚಿ. ಇತ್ತೆ ನಮ್ಮ ಗ್ಯಾಸನ್ನು ಬಂದ್ ಮಲ್ತದು ಅವೇ ಪ್ಲೇಟಿಗೆ ಮುಂಚಿನ ಪಾಡ್ದಿತ್ತಿನ ಪ್ಲೇಟಿಗೆ ಈ ಸಾಮಾನೆಲ್ಲ ಪೊತ್ತುದಿನ ಪಾಡೋನ್ಗ. ಮುಂಚಿ ಪೊತ್ಪನಲ ಆತಿ ಒಂಜಿ ರಡ್ಡೇ ಡ್ರಾಪ್ಸ್ ಎಣ್ಣೆ ಯಾವುಂಡು. ಇತ್ತೆ ಒಂದು ಚಪ್ಪೆ ಆವಡು. ಆತ್ನೇಟ ನಮ್ಮ ಮುಲ್ಪ ಮಲ್ಲ ಗಡಿ ಅಂಡ ಅರ್ಧ ಗಡಿ ತಾರೈ, ಎಲ್ಯ ಗಡಿ ಅಂಡ ಒಂಜಿ ಗಡಿ ತಾರೈ. ಉಂದೆನು ನಮ್ಮ ಶೋಕು ಘಮ ಬನ್ನೇಟ ಇಂಚನೆ ಪೊತ್ಪೊಡು. ಮಸ್ತ್ ಶೋಕಾಪುಡು ಫ್ರೆಂಡ್ಸ್. ಇಂಚ ಒಂಜಿ ಕಜಿಪು ನಿಗುಲು ಖಂಡಿತ ಟ್ರೈ ಮಲ್ಪುಲೆ. ಇತ್ತೆ ತಾರೈ ಪೊತ್ತುಲಾಂಡ್ ಉಂದೆನ್ ಸೈಡ್ ದೆತ್ತಿ ಒನ್ಗ ಚಪ್ಪೆ ಆವಡು. ಮುಲ್ಪ ಯಾನ್ ಒಂಜಿ ಕೆಜಿ ಟೈಸನನ್ನು ಕ್ಲೀನ್ ಮಲ್ತದು ದೀವೊಂದೆ. ಉಂದೆನಿತ್ತೆ ನಮ್ಮ ಕುಕ್ಕರ್ ಪಾಡ್ದು ಬೇಯ್ಪವೊಡು. ಕುಕ್ಕರ್ಗಿತ್ತೆ ಉಂದೆನ್ ಪಾಡ್ದು ನೆಕ್ ಒಂಜಿ ಮಲ್ಲ ನೀರುಳ್ಳಿ ಒಂಜಿ ಟೊಮೆಟೊನು ಸಣ್ಣ ಮೂರ್ದು ಪಾಡೊಡು. ನಮ್ಮ ಸುರುಕು ಒಂಜಿ ರಡ್ಡ್ ವಿಷಲ್ ದೆಪ್ಪುಗ ದಾಯೆ ಪಂಡ ಟೈಸನ್ ಪಕ್ಕ ಬೇಯ್ಪುಜಿ ಪಂದು. ಅಂಚನೆ ಮಂಜಲ್ದ ಪೊಡಿ ಅರ್ಧ ಚಮಚದಾತ್, ಉಪ್ಪು ನಿಕಲ್ನ ಅನುಸಾರ ನಿಕುಲು ಪಾಡೊನ್ಲೆ. ಬೊಕ ಒಂಜಿ ಅರ್ಧ ಲೋಟದಾತ್ ನೀರು ಪಾಡೊಡು. ಇದು ಒಂದೆನ್ ಬೇರೆ ಧ್ಯಾನ ನಿಕ್ ಒಂಜಿ ಅರ್ಧ ಲೋಟದಾತ್ ನೀರು ಪಾಡ್ದು ಒಂಜಿ ರಡ್ಡ್ ವಿಷಲ್ ದೆಪ್ಪುವೆ. ನಿಕ್ಲೆಗ್ ಮಸ್ತ್ ವಿಡಿಯೋನ ನಮ್ಮ ಚಾನಲ್ ಅಪ್ಲೋಡ್ ಮಲ್ದೆ ಅವೆನ್ಲ ವರ ತೂಲೆ. ನಾನ್ ವೆಜ್ ಆವಡ್ ವೆಜ್ ಆವಡ್ ಸ್ನ್ಯಾಕ್ಸ್ ಒವ್ವೆ ತುಳುನಾಡ್ದ ರೆಸಿಪಿ ಪೂರ ಉಂಡು. ಇಷ್ಟ ಆಂಡ ಆಯ್ನಾತ್ ಶೇರ್ ಮಲ್ಪುಲೆ. ಇತ್ತೆ ಒಂಜಿ ಅರ್ಧ ಲೋಟದಾತ್ ನೀರು ಪಾಡ್ದು ಮುಚ್ಚಲ ಮುಚ್ಚಿದ್ ರಡ್ಡ್ ವಿಷಲ್ ದೆತ್ತಂಡ ಯಾವುಂಡು. ಇತ್ತೆ ತುಲೆ ಒಂದು ಕುಕ್ಕರ್ ದೀಕ ಅಂಚನೆ ನಮ್ಮತ್ತೆ ಮಸಾಲೆನ ಕಡೆ ಉಡ್ತುಲೆ. ಒಂದು ಪೂರ ಚಪ್ಪೆ ಆತಂಡ ಇತ್ತೆ ಮಿಕ್ಸಿ ಜಾರ್ಗ್ ಪಾಡ್ದು ಉಂದೆನ್ ಸಣ್ಣ ಕಡೆವುಗ. ಒಂತೆ ನೀರು ಪಾಡ್ದಲ ಕಡೆವಲಿ. ಯಾನ್ ಚೂರೊಂದು ಪೊಡಿ ಮಲ್ತೊನ್ವೆ. ಬೊಕ್ಕ ನೆಕ್ ನೀರು ಪಾಡ್ದು ಸಣ್ಣ ಕಡೆಯುತ್ತಲೆ. ಇಂಚ ಪೊಡಿ ಆಂಡ ಚೂರು ಬೊಕ್ಕ ಒಂತೆ ನೀರು ಪಾಡ್ದು ಸಣ್ಣ ಕಡೆಯುಗ. ಇಂಚ ಕುಕ್ಕರ್ದ ಶಿಟಿಲ ಆಂಡ್ ಉಂದು ಗ್ಯಾಸ್ ಬಂದ್ ಮಲ್ಪುಗ.
ತುಲೆ ಒಂದು ಕಡೆದಲ ಮಸಾಲ ಒಂದು ಸಣ್ಣ ಕಡೆವಡು ಮುಂಚಿನ ಸಾಮಾನ್ಲ ಉಂದುಲ ರೆಡಿ ಆಂಡ್. ಇತ್ತೆ ಒಂಜಿ ಬಿಸಲೆಗ್ ಯಾನ್ ರಡ್ಡ್ ಚಮಚದಾತ್ ತಾರೆದೆಣ್ಣೆ ಪಾಡುಂಡೆ, ಒಂಜಿ ಚಮಚದಾತ್ ನೆಯ್ ಪಾಡುವೆ. ನೆಕ್ಕ್ ಎಣ್ಣೆ ಅತ್ತನ ನೆಯ್ಯನ್ ಮಸ್ತ್ ಕಮ್ಮಿ ಪಾಡ್ದೆ ತುಲೆ ಕೋರಿಗ್. ಬೊಕ ಒಂಜಿ ಮಲ್ಲ ನೀರುಳ್ಳಿನ ಮೂರ್ದು ಉಂದೆನ್ ಚೂರು ಪೊತ್ಪೊಡು. ಯಾನ್ ನಿಕುಲು ತೋದಿಪ್ಪರ್ ಮುಂಚಿ ಪೊತ್ಪರೆ ಒಂಜಿ ರಡ್ಡ್ ಡ್ರಾಪ್ಸ್ ಆತ್ ಎಣ್ಣೆ ಪಾಡ್ದಿನ. ಅಂಚನೆ ಮುಲ್ಪ ಒಂಜಿ ಮೂಜಿ ಚಮಚ ಎಲ್ಯ ಚಮಚಡು ಯಾವುಡು ನೆಕ್ಕ್ ಈತೆ ಎಣ್ಣೆ. ಇತ್ತೆ ನೆಕ್ಕ್ ಬೇರ್ಸೊಪ್ಪು ಪಾಡೊಂದುಲ್ಲೆ. ಉಂದೆಲ್ಲ ಒಟ್ಟುಗು ನಮ ಚೂರು ಪೊತ್ಪುಗ. ಇಂಚನೆ ಮಸ್ತ್ ಕಂದು ಬಣ್ಣ ಬರೊಡೊಂದಿಜ್ಜಿ, ಉಂದು ಒಂತೆ ಪೊತ್ತುದು ಹಾಕಿನ ನಮ್ಮ ತುಲೆ ಕಡೆದೀತಿನ ಮಸಾಲನು ನೆಕ್ಕ್ ಪಾಡ್ಗ. ಆ ಮಸಾಲನ್ಲ ನಮ್ಮ ಒಗ್ಗರಣೆ ದೊಟ್ಟು ಶೋಕು ಪೊತ್ಪೊಡಾಪುಂಡು ಒಂತೆ ಪೊರ್ತು. ತುಲೆ ಇಂಚ ಶೋಕು ಪೊತ್ಪೊಡು. ಒಂದೆಡ್ಡೆ ಒಂತೆ ಪೊರ್ತು ತುಲೆ ಶೋಕು ಕಮ್ಮೆನ ಬರ್ಪುಂಡು ಒಗ್ಗರಣೆ ದೊಟ್ಟು ಫ್ರೈ ಆನಗ. ಇತ್ತೆ ನಮ್ಮ ಕುಕ್ಕರ್ಡ್ ಇತ್ತಿನ ಕೋರಿನ್ಲ ನೆಕ್ಕ್ ಪಾಡ್ಗ. ತುಲೆ ಕುಕ್ಕರ್ ಚಪ್ಪೆ ಆತಂಡ ನಮ್ಮ ಈ ಕೋರಿನ ಅವೇ ಮಸಾಲಗ್ ಪಾಡ್ಗ. ತುಲೆ ಒಂದು ಬೇಯ್ದಂಡ ರಡ್ಡ್ ವಿಷಲ್ಡ್ ಬೇಯ್ಪೂಜೆ, ಒಂಜಿ ಮೂಜಿ ವಿಷಲ್ ಬೋಡಾಪುಂಡು. ಆಂಡ ಒಂತೆ ನಮ್ಮ ಮಸಾಲ ದೊಟ್ಟುಲ ಬೇಯ್ಪಗ ಪಂದ್ ರಡ್ಡೆ ವಿಷಲ್ ದೆತ್ತನ. ಇತ್ತೆ ತುಲೆ ಈ ಮಸಾಲಗ್ ನಮ್ಮ ಕೋರಿನ ಪಾಡೊಡು. ಒಂದು ಮಸಾಲೆಲ ಶೋಕು ತುಲೆ ಒಗ್ಗರಣೆ ದೊಟ್ಟು ಎಡ್ಡೆ ಫ್ರೈ ಆತುಂಡ ಇತ್ತೆ ನಮ್ಮ ಈ ಕೋರಿನ ಪಾಡ್ಗ. ಬೊಕೊಂಜಿ ಫ್ರೆಂಡ್ಸ್, ಟೈಸನ್ ಕೋರಿಡ್ ಎಣ್ಣೆದ ಪಸೆ ಅಂತೆ ಜಾಸ್ತಿ ಇಪ್ಪುಂಡು. ಅಂಚಾದ್ ನಮ್ಮ ಕಜ್ಪ್ ಮಲ್ಪನ ಆಯ್ನಾತ್ ಕಮ್ಮಿ ಎಣ್ಣೆ ಯೂಸ್ ಮಲ್ಪೊಡು. ಇತ್ತೆ ಒಂದು ಐಟಿತ್ತಿನ ನೀರುಲ ಆ ಕೋರಿ ಬೇಯ್ತಿನ ನೀರುಲ ನೆಕ್ಕೆ ಪಾಡ್ದು ಶೋಕು ಬೆರವರ್ದು ನಮ್ಮ ಮುಚ್ಚಳ ಮುಚ್ಚಿದು ಒಂದೇನು ಬೇಯ್ಪವಡು. ನನಂತೆ ಒಂದು ಬೇಯೋಡು ಮುಚ್ಚಳ ಮುಚ್ಚಿದು ದೀಕ. ಆತಿಟ ನಮ್ಮ ಪೊತ್ತು ದೀತಿನ ಈ ತಾರೆಯನ್ನು ಅವೇ ಮಿಕ್ಸಿ ಜಾರಿಗೆ ಪಾಡ್ದು ಒಂತೆ ನೀರು ಪಾಡ್ದು ಸಣ್ಣ ಕಡೆದು ರೆಡಿ ಮಲ್ತೊನ್ಗ. ನಿಕುಲು ನನ್ನಲ ಎನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ದಿಜನ ಸಬ್ಸ್ಕ್ರೈಬ್ ಮಲ್ತು ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಬಂದು ಪ್ರೆಸ್ ಮಲ್ಪ್ಲೆ. ತುಲೆ ತಾರೆ ಕಡೆದಿದಾಂಡು ಇಂಚಿಡ್ ಕೋರಿಲ ಶೋಕು ಕೊದ್ದಿದಂಡು ತುಲೆ. ಒಂಜಿ ವೇಳೆ ತಾರೆ ಬೊಡ್ಚಿಂದಾಂಡ ಒಂದು ಪುಳಿ ಮುಂಚಿದಲಕ ಇಂಚನೆಲ ತಿನ್ನೊಲಿ. ಈ ತಾರೆ ಪಾಡ್ನಲ ಪೊತ್ತುದು ಕಡೆದು ಪಾಂಡಲ ಮಸ್ತ್ ಶೋಕ ಆಪುಂಡು. ಇತ್ತೆ ತಾರೆ ದಾರಿ ಪುನು ಕೋಟಿಯ ಐಕೊಂತೆ ನೀರು ಪಾಡಿ ಒಂಜಿ ಅರ್ಧ ಲೋಟೆ ಉಂದೆನಿತ್ತೆ ನಮ್ಮ ಶೋಕು ಬೆರವುಗ. ತುಲೆ ಮಸ್ತ್ ತೂನನೆ ಗೊತ್ತಾಪುಂಡು ಇತ್ತು ಶೋಕಾದ್ ಬೈದಿಪ್ಪು ಈ ಕಜಿಪೊಂದು ತಿನಿಯರಡ ಖಂಡಿತ ನಿಗುಲು ಪನ್ಪರ್ ಮಸ್ತ್ ಶೋಕ ಆತಣಂದು. ಇತ್ತೆ ತುಲೆ ಈತ್ ದಪ್ಪ ಯಾವು ಉಂದೆನ್ ಮುಚ್ಚಳ ಮುಚ್ಚಿದ ಎಡ್ಡೆ ಕೊದ್ಯರ ಬಿಡೋಡು ತುಲೆ. ಏತ್ ಶೋಕು ತುಲೆ ಸೈಡ್ ಪೂರ ಎಣ್ಣೆ ಬುಡ್ತು. ನಮ್ಮ ಕಮ್ಮಿ ಎಣ್ಣೆ ಯೂಸ್ ಮಲ್ದನ ಟೈಸನ್ ಕೋರಿ ಎಣ್ಣೆ ಬುಡ್ಪುಂಡು. ನಾನು ಶುರುಕ್ಕೆ ಪಂಡೆ ರುಚಿ ಅಂತೂ ಡಬ್ಬಲ್ ಮಸ್ತ್ ಶೋಕ ಆಪುಂಡು. ಇಂಚ ನಿಗುಲು ಕಜಿಪ್ ಮಲ್ತಡ ಪೂರಿ ಚಪಾತಿ ನುಪ್ಪು ನೀರು ದೋಸೆ ಇಡ್ಲಿ ನೀರು ದೋಸೆ ಇಡ್ಲಿಗಂತೂ ಪಂತಿನ ಒಂಜಿ ಕಜಿಪು ಖಂಡಿತ ಅವರ ಟ್ರೈ ಮಲ್ಪಲೆ ತುಲೆ. ಹದಾ ಉಂಡು ಮಸ್ತ್ ತೆಳುಲತ್ತು ಮಸ್ತ್ ಗಟ್ಟಿಲತ್ತು.
ಇತ್ತೆ ನಮ್ಮ ಗ್ಯಾಸ್ ಬಂದ್ ಮಲ್ಪುಗ ಒಂದು ರೆಡಿ ಆಂಡ್. ನೆಕ್ಕೊಂತೆ ಕೊತ್ತಂಬರಿ ಸೊಪ್ಪು ಪಾಡೋನ್ಗ. ಬೋಡಾಂಡ ಕೊತ್ತಂಬರಿ ಸೊಪ್ಪು ಪಾಡೋನೊಲಿ, ಬೊಡ್ಚಿಂಡ ಸ್ಕಿಪ್ ಮಲ್ಪೊಲಿ. ಯಾನ್ ಮುಲ್ಪ ಚೂರು ಕೊತ್ತಂಬರಿ ಸೊಪ್ಪುಲ ಪಾಡಿಯೆ. ತುಲೆ ಏತ್ ಶೋಕಾದ್ ನಮ್ಮ ಟೈಸನ್ ಕೋರಿದ ಒಂಜಿ ಸಾರು ಕಸಿ ರೆಡಿ ಆತಂಡ್. ನಿಕ್ಲೆಗ್ ಇಷ್ಟ ಆಂಡಂದು ಎನ್ನುವೆ. ಮತ್ತು ಬೊಕ ಅಂಚನೆ ನಿಗುಲು ಆಯ್ನಾತ್ ಶೇರ್ ಮಲ್ಪೊರಂದ್ಲ ಎನ್ನುವೆ. ಇತ್ತೆ ನಮ್ಮ ಒಂಜಿ ಪ್ಲೇಟ್ಗ್ ಸರ್ವ್ ಮಲ್ಪುಗ. ನಿಗುಲು ಪ್ಲೇಟ್ಗ್ ಸರ್ವ್ ಮಲ್ಪುನಲ ತುಲೆ ಒಂಜಿ ಏತ್ ಶೋಕಾದ್ ಬೈದಂಡ್ ಪಂದ್. ಐತ ರೇಸ ತುಲೆ ಏತ್ ಶೋಕಾದ್ ಕರೆಕ್ಟ್ ಹದಲ ಬೈದಂಡ್. ಮಸ್ತ್ ತೆಳುಲತ್ ಮಸ್ತ್ ದಪ್ಪಲತ್. ನಿಗುಲು ಚೂರು ತೆಳು ಬೋಡಂಡ ರೊಟ್ಟಿ ದೊಟ್ಟುಲ ತಿನ್ನೊಲಿ, ರೊಟ್ಟಿ ಸಾರ್ಲ ಮಲ್ತೊನೊಲಿ. ಸುರುಕೆ ಪಂಡ ತಾರೆ ಬೊಡ್ಚಿಂಡ ಪುಳಿ ಮುಂಚಿಲ ಆಪುಂಡು ತುಲೆ. ಏತ್ ಸೂಪರ್ ಆದ್ ಬೈದಂಡ್ ಕೋರಿದ ಟೈಸನ್ ಕೋರಿದ ಕಜಿಪು. ತೂಯರತ್ತ ಫ್ರೆಂಡ್ಸ್, ಇಷ್ಟ ಆನಂದೇನ್ವೆ ಲೈಕ್ ಕಮೆಂಟ್ ಮಲ್ಪಲೆ. ಧನ್ಯವಾದ.